ನಮಸ್ಕಾರ. ಆತ್ಮವಿಶ್ವಾಸವನ್ನ ಹೇಗೆ ಬೆಳೆಸ್ಕೊಳ್ಳೋದು? ಇದು ತುಂಬಾ ಜನ ಕೇಳ್ತಾರೆ.
ಹೌದು.
ಇವತ್ತು ನಾವು ನಮ್ಮ ಕೇಳುಗರ ಒಬ್ಬರು ಕಳಿಸಿರುವ ಒಂದು ಮೂಲವನ್ನ ಆಧರಿಸಿ ಮಾತಾಡ್ತಿದ್ದೀವಿ, ಆತ್ಮವಿಶ್ವಾಸಿಗಳ ಐದು ಪ್ರಮುಖ ಅಭ್ಯಾಸಗಳು ಅಂತ. ಇದರಲ್ಲಿ ಹೇಳೋ ಪ್ರಕಾರ ಆತ್ಮವಿಶ್ವಾಸ ಅಂದ್ರೆ ಸುಮ್ಮನೆ ಬಂದು ಹೋಗೋ ಭಾವನೆ ಅಲ್ಲಂತೆ. ಅದು ನಾವು ದಿನ ಮಾಡುವ ಅಭ್ಯಾಸಗಳ ಫಲಿತಾಂಶ.
ಖಂಡಿತವಾಗಿಯೂ. ಅಂದ್ರೆ ಆತ್ಮವಿಶ್ವಾಸ ಅನ್ನೋದು ಹುಟ್ಟಿನಿಂದ ಬರುವಂಥದ್ದಲ್ಲ. ಬದಲಿಗೆ ಈ ಮೂಲದಲ್ಲಿ ಹೇಳೋ ಹಾಗೆ ಅದನ್ನ ನಾವು ಪ್ರತಿದಿನ ಸಣ್ಣ ಸಣ್ಣ ಪ್ರಯತ್ನಗಳಿಂದ, ನಮ್ಮ ಅರಿವಿನಿಂದ ಬೆಳೆಸ್ಕೊಳ್ಬಹುದು.
ಹ್ಮ್ ಸರಿ. ಹಾಗಾದ್ರೆ ಆ ಐದು ಮುಖ್ಯ ಅಭ್ಯಾಸಗಳು ಯಾವುವು? ಅವು ಹೇಗೆ ಒಬ್ಬ ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸವನ್ನ ಆ, ಗಟ್ಟಿಗೊಳಿಸುತ್ತೆ ಅಂತ ಸ್ವಲ್ಪ ನೋಡೋಣ. ಮೊದಲನೇದು, ಇದು ಕೇಳೋಕ್ ತುಂಬಾ ಸರಳ ಅನ್ಸುತ್ತೆ ನೋಡಿ, ನಮಗೆ ನಾವೇ ಮಾಡ್ಕೊಂಡ ಭರವಸೆಗಳನ್ನ ಉಳಿಸ್ಕೊಳ್ಳೋದು. ಇದು ಹೇಗೆ ಮುಖ್ಯ ಆಗತ್ತೆ?
ಹೌದು, ಇದು ತುಂಬಾ ಅಂದ್ರ ತುಂಬಾ ಮೂಲಭೂತವಾದ ವಿಷಯ. ಬೇರೆಯವರು ನೋಡ್ಲಿ ಬಿಡ್ಲಿ, ನಾವು ನಮ್ಗೆ ಕೊಟ್ಟ ಮಾತನ್ನ, ಅದೆಷ್ಟೇ ಸಣ್ಣದಿರ್ಲಿ, ಅದನ್ನ ಪಾಲಿಸ್ದಾಗ ನಮ್ಮೇಲೆ ನಂಬಿಕೆ ಬರುತ್ತೆ.
ಏನಾಗತ್ತೆ?
ಅದೇ ನಮ್ಮ ಬಗ್ಗೆ ನಮಗೆ ಒಂದು ಗೌರವ ಹೆಚ್ಚಾಗತ್ತೆ. ಇದು ಒಂದು ರೀತಿ ಏನಂತಾರೆ, ನಮ್ಮ ಒಳಗಿನ ಒಂದು ವಿಶ್ವಾಸಾರ್ಹತೆಯನ್ನ ಕಟ್ಟಿದ ಹಾಗೆ. ಮೂಲದಲ್ಲಿ ಹೇಳೋ ಹಾಗೆ ಪ್ರತಿ ಸಾರಿ ನಾವು ಒಂದು ಸಣ್ಣ ಮಾತನ್ನ ಉಳಿಸ್ಕೊಂಡ್ರು ನಮ್ಮ ಮನಸ್ಸಿನ ದೃಷ್ಟಿಯಲ್ಲಿ ನಾವು ಹೆಚ್ಚು ನಂಬಿಕೆಗೆ ಅರ್ಹರಾಗ್ತೀವಿ. ಇದೇ ಸ್ವನಿಷ್ಠೆ.
ಹ್ಮ್
ಆತ್ಮವಿಶ್ವಾಸಕ್ಕೆ ಇದೇ ಗಟ್ಟಿ ಬುನಾದಿ.
ನಿಜ ನಿಜ. ನಮ್ಗೆ ನಾವೇ ಸುಳ್ಳು ಹೇಳ್ಕೊಂಡ್ರೆ ನಮ್ಮನ್ನು ನಾವೇ ನಂಬೋಕ್ಕಾಗಲ್ಲ ಅಲ್ವಾ?
ಸರಿ, ಇನ್ನು ಎರಡನೇ ಅಭ್ಯಾಸ, ಇದು ಸ್ವಲ್ಪ ಬೇರೆ ತರ ಇದೆ. ಅನಾನುಕೂಲತೆಯನ್ನ ಬೆಳವಣಿಗೆಗಾಗಿ ಅಪ್ಪಿಕೊಳ್ಳೋದು. ಅಂದ್ರೆ ಕಷ್ಟ ಬಂದ್ರೆ ಅದನ್ನ ಎದುರಿಸೋದು. ಸಾಮಾನ್ಯವಾಗಿ ನಾವದರಿಂದ ದೂರ ಓಡ್ತೀವಲ್ಲ.
ಹೌದು ಹೌದು.
ಇಲ್ಲೇ ಇರೋದು ವ್ಯತ್ಯಾಸ. ಆತ್ಮವಿಶ್ವಾಸಿಗಳು ಇದನ್ನ ಬೇರೆ ರೀತಿ ನೋಡ್ತಾರೆ. ಅವರ ಕಂಫರ್ಟ್ ಝೋನ್ ಅಂತಾರಲ್ಲ, ಆ ಆರಾಮ ವಲಯ, ಅದರ ಹೊರಗಡೆನೇ ನಿಜವಾದ ಬೆಳವಣಿಗೆ ಇರೋದು ಅಂತ ಅವರಿಗೆ ಗೊತ್ತಿರುತ್ತೆ.
ಓ.
ಹಾಗಾಗಿ ಒಂದು ಪರಿಸ್ಥಿತಿ ಸ್ವಲ್ಪ ಕಷ್ಟ ಅನ್ಸಿದ್ರೆ ಅಥವಾ ಹೊಸ್ದಾಗಿದ್ರೆ ಅದನ್ನ ತಪ್ಸೋ ಬದ್ಲು ಅದನ್ನ ಒಂದು ಅವಕಾಶ ಅಂತ ನೋಡ್ತಾರೆ. ಏನೋ ಕಲಿಯೋಕೆ, ನಮ್ಮ ಸಾಮರ್ಥ್ಯವನ್ನ ಹೆಚ್ಚಿಸ್ಕೊಳ್ಳೋಕೆ ಸಿಕ್ಕ ಅವಕಾಶ. ಆ ಅನಾನುಕೂಲತೆಯೇ ಪ್ರಗತಿಯ ಸಂಕೇತ ಅನ್ನೋ ಥರ.
ಹ್ಮ್ ಇದು ಇದು ಇಂಟ್ರೆಸ್ಟಿಂಗ್ ಆಗಿದೆ. ಈ ಮೊದಲ ಎರಡು ಅಭ್ಯಾಸಗಳು ನಮ್ಮ ಒಳಗಿನ ಸ್ಥಿತಿ, ನಮ್ಮ ಶಿಸ್ತಿಗೆ ಸಂಬಂಧಿಸಿದು. ಈಗ ಮೂರನೇದು, ಇದು ನಮ್ಮ ಹೊರಗಿನ ಪ್ರಪಂಚ, ನಮ್ಮ ಸಂಬಂಧಗಳಿಗೆ ಸಂಬಂಧಿಸಿದ್ದು ಅನ್ಸುತ್ತೆ. ಕ್ಷಮೆಯಾಚಿಸದೆ ಗಡಿಗಳನ್ನು ನಿಗದಿಪಡಿಸುವುದು. ಅಂದ್ರೆ ಇಲ್ಲ ಅಂತ ಹೇಳೋದು. ಆದರೆ ಅದಕ್ಕೆ ಧೈರ್ಯ ಬೇಕಲ್ವಾ? ಏನೋ ತಪ್ಪು ಮಾಡ್ತಿದೀವಿ ಅನ್ಸೋಲ್ವಾ?
ಒಳ್ಳೆ ಪ್ರಶ್ನೆ.
ಮೂಲದಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಇದು ನಮ್ಮ ಸ್ವಮೌಲ್ಯದ ಅರಿವಿಂದ ಬರುತ್ತೆ. ನಮ್ಮ ಸಮಯ, ನಮ್ಮ ಶಕ್ತಿ, ನಮ್ಮ ಮಾನಸಿಕ ಆರೋಗ್ಯ ಇವೆಲ್ಲ ಮುಖ್ಯ, ಅಮೂಲ್ಯ ಅಂತ ನಮಗೆ ಗೊತ್ತಾದಾಗ ಅದನ್ನ ಕಾಪಾಡಿಕೊಳ್ಳೋಕೆ ನಾವು ಸ್ಪಷ್ಟವಾದ ಗಡಿಗಳನ್ನ ಹಾಕ್ಲೇಬೇಕಾಗತ್ತೆ. ಅದಕ್ಕೆ ನಾವು ಅಳುಕಬಾರದು.
ಹ್ಮ್
ಇದಕ್ಕಾಗಿ ಕ್ಷಮೆ ಕೇಳೋ ಅಗತ್ಯ ಇಲ್ಲ ಅಥವಾ ಅಪರಾಧಿ ಭಾವನೆನೂ ಬೇಕಿಲ್ಲ. ಇದು ಅಹಂಕಾರ ಅಲ್ಲ, ಇದು ನಮ್ಮನ್ನ ನಾವು ಗೌರವಿಸ್ಕೊಳ್ಳೋದು. ನಿಜ ಹೇಳ್ಬೇಕಂದ್ರೆ ಸ್ಪಷ್ಟವಾದ ಗಡಿಗಳು ಒಳ್ಳೆಯ ಸಂಬಂಧಗಳಿಗೂ ಸಹಾಯ ಮಾಡ್ತವೆ, ಬೇರೆಯವರ ಗೌರವನೂ ಸಿಗುತ್ತೆ.
ಹೌದು ಹೌದು ನಮ್ಮ ಅಗತ್ಯಗಳನ್ನ ನಾವೇ ಗೌರವಿಸಬೇಕು ಮೊದಲು. ಸರಿ, ಈಗ ನಾಲ್ಕನೇ ಅಭ್ಯಾಸಕ್ಕೆ ಬರೋಣ. ಇದು ದೇಹ ಭಾಷೆಗೆ ಸಂಬಂಧಿಸಿದ್ದು. ಕಣ್ಣಿನ ಸಂಪರ್ಕವನ್ನ ಕಾಯ್ದುಕೊಳ್ಳೋದು. ಇದು ಹೇಗೆ ಆತ್ಮವಿಶ್ವಾಸ ತೋರಿಸುತ್ತೆ? ಸರಳ ವಿಷಯ ಅಲ್ವಾ? ಓ ಹೌದು.
ಇದು ಎದುರಿಗಿರೋರಲ್ಲಿ ಒಂದು ನಂಬಿಕೆ ಹುಟ್ಟಿಸುತ್ತೆ. ಅಲ್ದೆ ನೇರವಾಗಿ ನೋಡೋದು ಅಂದ್ರೆ ನಮ್ಗೆ ಅಂಜಿಕೆ ಇಲ್ಲ, ನಮ್ಮ ಮನಸ್ಸು ಸ್ಪಷ್ಟವಾಗಿದೆ, ವಿಷಯ ಗೊತ್ತಿದೆ ಅನ್ನೋದರ ಸಂಕೇತ ಕೂಡ. ಇದು ಆತ್ಮವಿಶ್ವಾಸದ ಒಂದು ಸ್ಪಷ್ಟವಾದ ಹೊರಗಿನ ಗುರುತು.
ಸರಿ, ಮತ್ತು ಕೊನೆಯದಾಗಿ ಐದನೇ ಅಭ್ಯಾಸ. ಇದು ನನಗೆ ತುಂಬಾ ಮಹತ್ವದ್ದು ಅನ್ಸುತ್ತೆ. ಹೋಲಿಕೆ ಮಾಡದೆ ಇತರರನ್ನ ಸಂಭ್ರಮಿಸೋದು. ಅಂದ್ರೆ ಅಸೂಯೆ ಇಲ್ಲದೆ ಬೇರೆಯವರ ಯಶಸ್ಸನ್ನ ನೋಡಿ ಖುಷಿ ಪಡೋದು. ಇದು ನಿಜವಾಗ್ಲೂ ಆತ್ಮವಿಶ್ವಾಸದ ಸಂಕೇತ ಅಲ್ವಾ?
ಹೌದು, ಸರಿಯಾಗಿ ಹೇಳಿದ್ರಿ. ತಮ್ಮ ಸ್ವಂತ ಮೌಲ್ಯದ ಬಗ್ಗೆ ಗಟ್ಟಿ ನಂಬಿಕೆ ಇರೋರಿದಾರಲ್ಲ, ಅವರು ಬೇರೆಯವರ ಗೆಲುವನ್ನ ನೋಡಿ ಕುಗ್ಗೋದಿಲ್ಲ, ಅದನ್ನ ತಮ್ಮ ಸೋಲು ಅಂತಾನೂ ಅನ್ಕೊಳ್ಳೋದಿಲ್ಲ.
ಹ್ಮ್
ಅವರಿಗೆ ಜಗತ್ತಲ್ಲಿ ಎಲ್ಲರಿಗೂ ಯಶಸ್ವಿಯಾಗೋಕೆ ಜಾಗ ಇದೆ, ಅವಕಾಶ ಇದೆ ಅನ್ನೋ ಒಂದು ವಿಶಾಲ ದೃಷ್ಟಿ, ಅಂದ್ರೆ ಅಬಂಡೆನ್ಸ್ ಮೈಂಡ್ಸೆಟ್ ಇರುತ್ತೆ. ಹಾಗಾಗಿ ಬೇರೆಯವರ ಸಾಧನೆಯನ್ನ ಮನಸಾರೆ ಹೊಗಳೋಕೆ, ಸಂಭ್ರಮಿಸೋಕೆ ಅವರಿಗೆ ಕಷ್ಟ ಆಗಲ್ಲ. ಇದು ಅವರ ಒಳಗಿನ ಭದ್ರತೆಯನ್ನೇ ತೋರಿಸುತ್ತೆ.
ವಾವ್! ಹಾಗಾದ್ರೆ ಈ ಐದು ಅಭ್ಯಾಸಗಳನ್ನ ಒಟ್ಟಿಗೆ ನೋಡಿದಾಗ ಒಂದು ವಿಷಯ ಸ್ಪಷ್ಟ ಆಗುತ್ತೆ. ಆತ್ಮವಿಶ್ವಾಸ ಅನ್ನೋದು ಒಂದೇ ದಿನದಲ್ಲಿ ಬರುವ ಮ್ಯಾಜಿಕ್ ಅಲ್ಲ. ಬದಲಿಗೆ ನಾವು ದಿನಾ ಸ್ವಲ್ಪ ಸ್ವಲ್ಪನೇ ಪ್ರಜ್ಞಾಪೂರ್ವಕವಾಗಿ ರೂಢಿಸಿಕೊಳ್ಳುವ ವರ್ತನೆಗಳ ಒಟ್ಟು ಮೊತ್ತ.
ಖಂಡಿತವಾಗಿ ಹೌದು. ಮುಖ್ಯವಾಗಿ ಇವೆಲ್ಲ ನಾವು ಕಲಿಯಬಹುದಾದ, ಅಳವಡಿಸಿಕೊಳ್ಳಬಹುದಾದ ಕೌಶಲ್ಯಗಳು. ಮತ್ತೆ ಇವು ಒಂದಕ್ಕೊಂದು ಸಹಾಯ ಕೂಡ ಮಾಡುತ್ತವೆ. ಒಂದನ್ನ ಮಾಡಿದ್ರೆ ಇನ್ನೊಂದನ್ನ ಮಾಡೋಕೆ ಸುಲಭವಾಗುತ್ತೆ. ಹೀಗೆ ನಿಧಾನವಾಗಿ ನಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತಾ ಹೋಗುತ್ತೆ.
ಹ್ಮ್ ಕೇಳುಗರು ಯೋಚನೆ ಮಾಡೋಕೆ ಇಲ್ಲೊಂದು ಪ್ರಶ್ನೆ ಇದೆ. ಈ ಐದು ಅಭ್ಯಾಸಗಳಲ್ಲಿ ಯಾವುದಾದ್ರೂ ಒಂದನ್ನ ಗುರುತಿಸಿ ಇವತ್ತಿನಿಂದಲೇ ಒಂದು ಸಣ್ಣ ಹೆಜ್ಜೆಯಾಗಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಹೇಗೆ ಪ್ರಯತ್ನಿಸಬಹುದು?